ಸಾಲದ ಕೇಸ್ನಲ್ಲಿ ನನ್ನನ್ನು ಸಿಲುಕಿಸಲು ಸಂಚು ಮಾಡಿದ್ರು. ಅಂದು ನಾನು ಬದುಕು ಬಂದಿದ್ದೇ ಹೆಚ್ಚು. ನನ್ನ ಮಕ್ಕಳ ಕಣ್ಣೀರಿಗೆ ಇಂದು ಬೆಲೆ ಸಿಕ್ಕಿದೆ. ಗನ್ ಇಟ್ಟು ದರ್ಶನ್ ನನ್ನನ್ನು ಎದುರಿಸಿದ್ರು ಅಂತ ಉಮಾಪತಿಗೌಡ ಹೇಳ್ತಾ ಇದ್ದಾರೆ. ಚಿತ್ರದುರ್ಗದ renukaswamy ಪ್ರಕರಣದಲ್ಲಿ ಹತ್ಯೆ ಆರೋಪ ಎದುರಿಸುತ್ತಿರುವ ನಟ ದರ್ಶನ್ ಹಿಂದೊಮ್ಮೆ ತಮಗೆ ಗನ್ ತೋರಿಸಿ ಬೆದರಿಸಿದ್ರು ಎಂದು ನಿರ್ಮಾಪಕ ಉಮಾಪತಿ ಶ್ರೀನಿವಾಸ್ ಗೌಡ ಗಂಭೀರ ಆರೋಪ ಮಾತನಾಡಿದ್ದಾರೆ. ದರ್ಶನ್ ಅವರ ಜೊತೆಗಿನ ತಮ್ಮ ಹಳೆಯ ಕಹಿ ಅನುಭವ ಹೇಳಿಕೊಂಡ ಉಮಾಪತಿ ಶ್ರೀನಿವಾಸ್ ಗೌಡ, ಮಹಿಳೆಯೊಬ್ಬಳ ಸಾಲದ ವಿಚಾರವಾಗಿ ನಡೆದ ವಿವಾದದಲ್ಲಿ ನನ್ನದೇನೂ ತಪ್ಪಿರಲಿಲ್ಲ. ಆದರೂ ಅದರಲ್ಲಿ ನನ್ನನ್ನು ಸಿಲುಕಿಸುವ ಸಂಚು ರೂಪಿಸಲಾಯಿತು. ಆ ಸಂದರ್ಭದಲ್ಲಿ ನನ್ನ ಮುಂದಿನ ಟೇಬಲ್ ಮೇಲೆ ವೆಪನ್ ಇಟ್ಟು ತೋರಿಸಿ ಬೆದರಿಸಿದ್ರು. ಅಂದು ನಾನು ಬದುಕು ಬಂದಿದ್ದೇ ಹೆಚ್ಚು. ನಾನು ಯಾವತ್ತೂ ಭಾವುಕನಾದವನು. ನನ್ನ ಮಕ್ಕಳು ನನ್ನನ್ನು ತಬ್ಬಿಕೊಂಡು ಕಣ್ಣೀರು ಹಾಕಿದಾಗ ತುಂಬ ಎಮೋಷನ್ ಆಗ್ಬಿಟ್ಟೆ. ಇದಕ್ಕೆ ನಾನು ದೊಡ್ಡದಾಗಿ ತಿರುಗೇಟು ಕೊಡಲೇಬೇಕು ಅಂತ ನಿರ್ಧರಿಸಿದ್ದೆ. ಆದರೆ ನನಗೆ ಒಂದು ಕುಟುಂಬ ಇದೆ, ಗುರುಗಳಿದ್ದಾರೆ. ಅವರೆಲ್ಲರ ಮಾತು ಕೇಳಿ ಸುಮ್ಮನಾದೆ. ಆದರೆ ಆವತ್ತು ನನ್ನ ಮಕ್ಕಳು ಹಾಕಿದ ಕಣ್ಣೀರಿಗೆ ಇವತ್ತು ಬೆಲೆ ಸಿಕ್ಕಿದೆ ಅಂತ ಹೇಳ್ತಾ ಇದ್ದಾರೆ ಉಮಾಪತಿ ಶ್ರೀನಿವಾಸ್ ಗೌಡ. ಏನು ತಿಂದರೂ ಅರಗಿಸಿಕೊಳ್ಳುತ್ತೇನೆಂಬ ಬಂಡಧೈರ್ಯ ಇದ್ದಾಗ ಇಂಥ ಘಟನೆ ನಡೆಯಲು ಸಾಧ್ಯ. ನಾವು ಎತ್ತರಕ್ಕೆ ಬೆಳೆದಷ್ಟು ತಗ್ಗಿ ಬಗ್ಗಿ ನಡೆಯಬೇಕು. ಇವತ್ತು ಅವರ ಕೈಯಾರೆ ಅವರ ತಿನ್ನೋ ಅನ್ನಕ್ಕೆ ಮಣ್ಣು ಹಾಕ್ಕೊಂಡಿದ್ದಾರೆ. ಅವರ ಗುಂಡಿ ಅವರೇ ತೋಡಿಕೊಂಡು ಹೋಗಿದ್ದಾರಲ್ಲ ಅಂತ ಉಮಾಪತಿ ತಿರುಗೇಟನ್ನು ಕೊಟ್ಟಿದ್ದಾರೆ. ಅವರೇ ಕೊಲೆ ಮಾಡಿದ್ದಾರೆ ಎಂಬುದು ನನಗೆ ಗೊತ್ತಿಲ್ಲ. ನಾನು ಕೂಡ ಮಾಧ್ಯಮಗಳಲ್ಲೇ ನೋಡಿ ತಿಳಿದುಕೊಂಡಿದ್ದೇನೆ. ಕೊಲ್ಲೋದು ಮಹಾಪರಾಧ, ಅಂಥದ್ರಲ್ಲಿ ಹಿಂಸಿಸಿ ಸಾಯಿಸೋದು ಇನ್ನೂ ಘೋರ. ಯಾರೇ ಈ ತಪ್ಪು ಮಾಡಿದರೂ ಶಿಕ್ಷೆಯಾಗಲಿ. ಈ ಘಟನೆ ನಂತರ ದರ್ಶನ್ ಅವರ ಸ್ನೇಹಿತರು ಬೆಂಬಲಕ್ಕೆ ಬರಲಿಲ್ಲ. ಹೇಗೆ ಬರೋದಕ್ಕೆ ಸಾಧ್ಯ? ಸ್ನೇಹಿತರು ಎಲ್ಲಿಯವರೆಗೂ ಇರುತ್ತಾರೋ ಹೇಳಿ ಎಂದು ಉಮಾಪತಿ ಪ್ರಶ್ನೆ ಮಾಡ್ತಾರೆ. ಜಗ್ಗೇಶ್, ರವಿವರ್ಮ, ಸುದೀಪ್, ಪುನೀತ್, ಧ್ರುವ ಸರ್ಜಾ ವಿಚಾರದಲ್ಲಿ ಇವರು ತೋರಿದ ವರ್ತನೆ ಸಹಿಸಿಕೊಂಡು ಸುಮ್ಮನಿದ್ರು. ಆವತ್ತೇ ಇವರ ವರ್ತನೆಯನ್ನು ಚಿವುಟು ಹಾಕಿದ್ರೆ ನನ್ನವರೆಗೂ ಬರ್ತಿರ್ಲಿಲ್ಲ. ಆ ತಪ್ಪುಗಳನ್ನು ಸರಿ ಮಾಡಬೇಕಿತ್ತು. ಈಗ ನೋಡಿ ಏನಾಗಿದೆ ಅಂತ ಉಮಾಪತಿ ಶ್ರೀನಿವಾಸ್ ಗೌಡ ಅವರು ಹೇಳ್ತಿದ್ದಾರೆ.
ನಾನು ಒಬ್ಬ ನಿರ್ಮಾಪಕ, ನನಗೆ ಗೊತ್ತಿರೋದು ನಿರ್ಮಾಣ. ವ್ಯಾಪಾರ ಆಗೋ ಕಡೆ ಸಿನಿಮಾ ಮಾಡ್ತೇನೆ. ಇಬ್ಬರು ಸ್ಟಾರ್ಗಳ ಜತೆಗೂ ಸಿನಿಮಾ ನಿರ್ಮಿಸಿದ್ದೇನೆ. ಅವರಿಂದಲೂ ಕಲ್ತಿದ್ದೇನೆ, ಇವರಿಂದಲೂ ಕಲ್ತಿದ್ದೇನೆ. ಆದರೆ ಚಿತ್ರರಂಗದಲ್ಲಿ ನನ್ನದು ಅಂತ ಏನಾದರೂ ಕೊಡುಗೆ ಇದ್ದರೆ ಅದರಲ್ಲಿ ಹೆಚ್ಚಿನ ಪಾಲು ಸುದೀಪ್ ಅವರದ್ದೇ ಅಂತ ಉಮಾಪತಿ ಶ್ರೀನಿವಾಸ್ ಗೌಡ ಅವರು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ ವೀಕ್ಷಕರೇ.